Toon Bells.
ನಾನಿಲ್ಲಿ ಏನ್ ನೋಡ್ತಾ ಇದ್ದೀನಿ? ಒಂದು ಗುಬ್ಬಚ್ಚಿ ಪಾರಿವಾಳಕ್ಕೆ ಜನ್ಮ ಕೊಟ್ಟಿದ್ಯಾ? ಇದು ಹೇಗೆ ಸಾಧ್ಯ? ಏ ಪಕ್ಷಿ, ಏನಿದೆಲ್ಲ ನಾಟಕ? ನೀನೇನಾದ್ರೂ ಭೂತ ಹಕ್ಕಿನಾ? ನಿನಗಿಷ್ಟ ಬಂದಂಗೆ ಮಕ್ಕಳಾಗಿದ್ಯಲ್ಲ.
ಹೋದ ಭಾಗದಲ್ಲಿ ನಾವು ನೋಡಿದ್ವಿ, ಪಿಂಕಿ ಪಕ್ಷಿಯ ಸ್ನೇಹಿತೆಯಾದ ಮೀನು ಪಕ್ಷಿ ಮಳೆಯಲ್ಲಿ ಮರದ ರೆಂಬೆಯೊಂದು ಮೇಲೆ ಬಿದ್ದ ಕಾರಣದಿಂದ ಅದು ಸತ್ ಹೋಗುತ್ತೆ. ಈ ಒಂದು ದುರ್ಘಟನೆಯಿಂದ ಅದು ಪ್ರಾಣ ಬಿಟ್ಬಿಡುತ್ತೆ. ಮೀನು ಅದರ 3 ಮೊಟ್ಟೆಗಳನ್ನು ನೀನೇ ನೋಡ್ಕೋಬೇಕು ಅಂತ ಸತ್ ಹೋಗುತ್ತೆ. ಈಗ ಪಿಂಕಿ ಅದರ 2 ಮೊಟ್ಟೆಗಳ ಜೊತೆಗೆ ಅದು ಈ ಒಂದು 3 ಮೊಟ್ಟೆಗಳನ್ನ ಕೂಡ ನೋಡ್ಕೊಳ್ಳುತ್ತೆ. ಆದರೆ ಅವರ ಹಣೆ ಬರಹನೇ ಬೇರೆ ಆಗಿತ್ತು. ಪಿಂಕಿಯ ಗಂಡ ಬೇಟೆಗಾರನ ಬಲೆಯಲ್ಲಿ ಸಿಕ್ಕಾಕೋತಾನೆ. ಆಮೇಲೆ,
ಹೇ ಭಗವಂತ, ಇದೇನಾಯ್ತು? ಊಟದ ದುರಾಸೆಯಲ್ಲಿ ನಾನು ಇದನ್ನ ಮರ್ತೇ ಹೋದೆ. ಇದು ಯಾರೋ ಬೇಟೆಗಾರನ ಜಾಲ ಕೂಡ ಆಗಿರ್ಬೋದು. ಈಗ ನಾನೇನ್ ಮಾಡ್ಲಿ? ಪಾಪ ಪಿಂಕಿ ನನ್ಗೋಸ್ಕರ ಕಾಯ್ತಾ ಇರ್ತಾಳೆ.
ಮೋನು ಬಲೆಯಲ್ಲಿ ಸಿಕ್ಕಾಕೊಂಡಿದ ತಕ್ಷಣ ಅದರ ಬಳಿ ಒಂದು ಹದ್ದು ಬಂದು ಈಗಂತ ಹೇಳುತ್ತೆ.
<laughs> ನನ್ನ ಜಾಲ ಯಶಸ್ವಿಯಾಗಿದೆ. ನಾನು ಹೇಳ್ತಾ ಇದ್ನಲ್ಲ, ಸಾಕಷ್ಟು ದಿನಗಳ ಮಳೆಯ ನಂತರ ಇವತ್ತು ವಾತಾವರಣ ಚೆನ್ನಾಗಿದೆ. ಇವತ್ತು ಮೂರ್ಖ ಪಕ್ಷಿ ಆಹಾರಕ್ಕಾಗಿ ಬರುತ್ತೆ, ಮತ್ತೆ ನಮ್ಮ ಜಾಲದಲ್ಲಿ ಸಿಕ್ಕ ಹಾಕೊಳ್ಳುತ್ತೆ. ಹಾಗಾಗಿ ನಾನು ನನ್ನ ಸ್ನೇಹಿತ ರಾಮ ಬೇಟೆಗಾರನ ಜೊತೆ ಸೇರ್ಕೊಂಡು ಈ ಜಾಲ ಹಾಕ್ದೆ. ಈಗ ನೀನು ಹೋಗಿ ಬೇಟೆಗಾರನ ಜೊತೆಗೆ ಅವನ ಗ್ರಾಹಕನನ್ನ ಭೇಟಿ ಮಾಡ್ತೀಯ. ಮತ್ತೆ ನಿನ್ನ ಬದಲಿಗೆ ನಾನು ಬೇಟೆಗಾರನ ಹತ್ರ ವಾರಕ್ಕೆ ಬೇಕಾಗುವಷ್ಟು ಆಹಾರ ತಗೊಳ್ತೀನಿ. <laughs> ಅರೆ ವಾ, ಅದ್ಭುತವಾದ ಪಕ್ಷಿ ಸಿಕ್ಕಾಕೊಂಡಿದೆ. ಇದಕ್ಕಂತೂ ಒಳ್ಳೆ ಬೆಲೆ ಸಿಗುತ್ತೆ.
ಇನ್ನೊಂದ್ ಕಡೆ ಗೂಡಿನಲ್ಲಿ ಪಿಂಕಿ ನೋಡ್ತಾ ಇರ್ತಾಳೆ, 2 ಮೊಟ್ಟೆಗಳು ಒಡೆದು ಹೋಗಿ ಅದ್ರ ಒಳಗಡೆಯಿಂದ ಪಕ್ಷಿಗಳಾಚೆ ಬರುತ್ತೆ. ಸ್ವಲ್ಪತ್ತಲ್ಲೇ ಪಿಂಕಿಯ ಮೊಟ್ಟೆಯಿಂದ ಒಂದು ಮಗು ಮತ್ತೆ ಅದರ ಸ್ನೇಹಿತೆಯ ಮೊಟ್ಟೆಯಿಂದ ಒಂದು ಮಗು ಆಚೆ ಬರುತ್ತೆ. ಅವರಿಬ್ಬರು ಮುದ್ ಮುದ್ದಾಗ್ ನಡ್ಕೊಂಡ್ ಬರ್ತಾ ಇರೋದನ್ನ ನೋಡಿ ಪಿಂಕಿಗೆ ಆನಂದ ಬಾಷ್ಪ ಬರುತ್ತೆ. ಬನ್ನಿ ನನ್ನ ಪ್ರೀತಿಯ ಮಕ್ಕಳೇ, ನನ್ನನ್ನ ಬಂದು ಹಪ್ಕೊಳ್ಳಿ. ನಿಮ್ಮನ್ನ ನೋಡ್ತಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ನಿಜವಾಗ್ಲೂ ಇವತ್ತು ಮೀನು ಇದ್ದಿದ್ರೆ ಅವಳು ಎಷ್ಟು ಸಂತೋಷ ಪಡ್ತಿದ್ಲು. ಮಕ್ಕಳೇ, ನಿಮ್ಮಪ್ಪ ಆಹಾರ ತರಕ್ಕೋಗಿ ತುಂಬಾ ಹೊತ್ತು ಆಯ್ತು ಗೊತ್ತಾ? ಈ ಒಂದು ಒಳ್ಳೆ ವಿಷಯ ಅಪ್ಪನ್ಗೆ ಹೇಳೋದಕ್ಕೆ ಅವ್ರು ಬರೋವರೆಗೂ ನನ್ ಕೈಯಲ್ಲಿ ಕಾದಿರಕ್ಕೂ ಆಗ್ತಿಲ್ಲ. ಯಾವೊಂದು ಬೇಟೆಗಾರ ಪಕ್ಷಿಯ ಕಣ್ಣಲ್ಲಿ ಬೀಳ್ದೇ ಇರೋಂಗೆ ಗೂಡನ್ನು ನಾನು ಮುಚ್ಚಿಟ್ಟು ಹೋಗ್ತೀನಿ. ನಾನು ಹೋಗಿ ನಿಮ್ಮಪ್ಪ ಎಲ್ಲಿದಾರಂತ ನೋಡ್ಕೊಂಡ್ ಬರ್ತೀನಿ, ಆಯ್ತಾ? ನಾವಿಬ್ರು ಬೇಗ ಬಂದ್ಬಿಡ್ತೀವಿ, ನೀವು ಭಯ ಪಡ್ಬಾರ್ದು. ನೀವು ಭದ್ರವಾಗಿರ್ತೀರಾ ಅಲ್ವಾ?
ಅಮ್ಮ, ನಾವು ಚೆನ್ನಾಗಿದ್ದೀವಿ, ನೀವು ಹೋಗ್ ಬನ್ನಿ.
ಇಬ್ಬರ ಮಕ್ಕಳಿಗೂ ಅರ್ಥ ಆಗೋ ತರ ಹೇಳಿದ ನಂತರ ಪಕ್ಷಿ ಅಲ್ಲಿಂದ ಅವ್ರ ಗಂಡನ ಹುಡ್ಕೊಂಡ್ ಹೋಗತ್ತೆ. ಆಮೇಲೆ ಅದು ಕಾಡಿನಲ್ಲಿ ತುಂಬಾ ಹೊತ್ತು ಹರ್ಕೊಂಡೋದ ನಂತರ ಅಲ್ಲೇ ತುಂಬಾ ಆಹಾರ ಕೆಳಗಡೆ ಬಿದ್ದಿರೋದನ್ನ ನೋಡತ್ತೆ. ಅದರ ಪಕ್ಕದಲ್ಲೇ ಅವರ ಗಂಡ ಒಂದು ಬಲೆ ಒಳಗಡೆ ಸಿಕ್ಕಾಕೊಂಡಿರೋದನ್ನ ನೋಡತ್ತೆ. ಆಮೇಲೆ ಬೇಗ ಬೇಗ ಮೋನು ಹತ್ರ ಹೋಗತ್ತೆ. ಅಯ್ಯೋ ದೇವ್ರೆ, ಮೋನು ಅವ್ರೆ, ನಿಮ್ಗೆ ಏನಾಯ್ತ್ರಿ? ಇದನ್ನ ಯಾರ್ ಮಾಡಿದ್ರು ರೀ ಹೇಳಿ?
ಮಿಂಕಿ, ನೀನಿಲ್ಲಿಗೆ ಬರಬಾರ್ದಾಗಿತ್ತು. ಇಲ್ಲಿ ಹದ್ದು ಮತ್ತೆ ಬೇಟೆಗಾರ ಸೇರಿ ಜಾಲವನ್ನು ಹಾಕಿದ್ದಾರೆ. ಅವರು ಇಲ್ಲಿಂದ ನನ್ನ ಹೋಗೋದಕ್ಕೆ ಬಿಡೋದಿಲ್ಲ. ನೀನ್ ನಿನ್ನ ಪ್ರಾಣ ಉಳಿಸ್ಕೊಂಡು ಹೋಗಿಲ್ಲಿಂದ, ಇಲ್ಲ ಅಂದ್ರೆ ನಿನ್ನೂ ಹಿಡ್ಕೊಳ್ತಾರೆ. ಆಗ ನಮ್ಮ ಐದು ಮಕ್ಕಳದ ಏನು ಗತಿ? ನಮ್ಮ ಮಕ್ಕಳನ್ನ ಸರಿಯಾಗಿ ನೋಡ್ಕೊ. ಮತ್ತೆ ಅವ್ರಿಗೆ ಹೇಳು, ಅಪ್ಪ ಮಕ್ಕಳನ್ನ ತುಂಬಾ ಪ್ರೀತಿಸ್ತಾರೆ ಅಂತ.
ಮೋನು ಮಾತು ಕೇಳಿದ ತಕ್ಷಣ ಪಿಂಕಿಗೆ ಪಾಪ ತುಂಬಾನೇ ಅಳು ಬಂದ್ಬಿಡತ್ತೆ. ನೋಡ್ರಿ, ಈ ತರ ಹೇಳ್ಬೇಡಿ, ನಾನ್ ಹೇಳ್ತಿರೋದು ಕೇಳಿ. ನಮ್ಮ ಮಕ್ಕಳಿಬ್ಬರು ಇವಾಗ ಆಚೆ ಬಂದಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಮಕ್ಕಳು ಆಚೆ ಬಂದ್ಬಿಡ್ತಾರೆ. ನಾವಿಬ್ರು ಸೇರ್ಕೊಂಡು ಅವರಿಬ್ಬರನ್ನ ನೋಡ್ಕೋಬೇಕು. ನೀವಿಲ್ಲ ಅಂದ್ರೆ ನನ್ಗೇನು ಮಾಡಕ್ಕಾಗಲ್ಲ. ದಯವಿಟ್ಟು ನಾನ್ ಹೇಳೋದ್ ಕೇಳಿ, ನಾನೇನಾದ್ರೂ ಮಾಡಿ ನಿಮ್ಮನ್ನ ಕಾಪಾಡ್ತೀನಿ. ಅಷ್ಟರೊಳಗಡೆ ಆ ಹದ್ದು ಅಲ್ಲಿಗೆ ಬರತ್ತೆ. ಇದೇ ತರ ಅವರಿಬ್ರು ಮಾತಾಡ್ತಿರೋದನ್ನ ಅದು ಬಚ್ಚಿಟ್ಕೊಂಡು ಎಲ್ಲ ಕೇಳ್ಬಿಡುತ್ತೆ.
ಹಾಗಾದ್ರೆ ಈ ಪಕ್ಷಿಗಳ ಗೂಡಲ್ಲಿ ಒಂದು ಎರಡು ಅಲ್ಲ, ಐದೈದು ಮಕ್ಕಳಿವೆ. ಇವತ್ತು ಒಳ್ಳೆ ದಿನ ಅನ್ಸುತ್ತೆ. ಈ ಪಕ್ಷಿ ನೀನು ಆ ಬೇಟೆಗಾರ ತಗೊಂಡೋಗ್ತಾನೆ, ಆದ್ರೆ ಪಕ್ಷಿ ಮತ್ತೆ ಅವರ ಮಕ್ಕಳನ್ನ ನಾನೇ ತಗೊಂಡೋಗ್ತೀನಿ. <laughs>
ಹದ್ದು ಅದಕ್ಕೆ ಗೊತ್ತಿಲ್ದೆ ಪಿಂಕಿ ಹಿಂದ್ಗಡೆನೇ ಹೋಗುತ್ತೆ. ಪಿಂಕಿಯ ಮನೆಯ ಬಳಿ ಹೋಗುತ್ತೆ. ಪಿಂಕಿ ಮನೆ ಒಳಗಡೆ ಹೋಗತ್ತೋ ಇಲ್ವೋ, ಆಗ ತಕ್ಷಣ ಹದ್ದು ಕೂಡ ಅದರ ಹಿಂದ್ಗಡೆನೆ ಮನೆ ಒಳಗಡೆ ಹೋಗ್ಬಿಡತ್ತೆ.
ಈ ಕಾಡಲ್ಲಿ ಒಂದು ಪಕ್ಷಿ ಐದೈದು ಮೊಟ್ಟೆನ ಕೊಟ್ಟಿದೆ, ಮತ್ತೆ ನನಗಿದು ಗೊತ್ತೇ ಇಲ್ಲ. ಅರೇ ಪಕ್ಷಿ, ಎಲ್ಲಿ ಬಚ್ಚಿಟ್ಟಿದ್ರಿ ನೀವು ಈ ಸ್ವಾದಿಷ್ಟ ಮೊಟ್ಟೆಯನ್ನ? ನನಗೆ ಸಾಕಷ್ಟು ದಿನದಿಂದ ತಿನ್ಬೇಕು ಅನಿಸ್ತಿತ್ತು. ಇವತ್ತು ಒಳ್ಳೆ ದಿನ ಅನ್ಸುತ್ತೆ. ಮೊದಲು ನಿನ್ನ ಗಂಡ ಮೋನುನ ಒಪ್ಪಂದದ ಬದಲಾಗಿ ಆ ಶಿಕಾರಿಂದ ನನಗೆ ಸಾಕಷ್ಟು ಧಾನ್ಯಗಳು ಸಿಗುತ್ತೆ. ಮತ್ತೆ ನಿನ್ನ ಮತ್ತೆ ನಿನ್ನ ಮಕ್ಕಳನ್ನ ತಿಂದು ನಾನು ಬೇರೆ ಪಾರ್ಟಿ ಕೂಡ ಮಾಡ್ತೀನಿ. ಹೇಳ್ತಾರಲ್ವಾ, ಮೇಲಿನವನು ಕೊಟ್ಟಾಗ ತುಂಬಿ ತುಂಬಿ ಕೊಡ್ತಾನೆ ಅಂತ. <laughs>
ಮೀನು ಪಾರಿವಾಳನ ಮಗು ಭಯಪಟ್ಕೊಂಡು ಪಿಂಕಿನ ಬಂದು ಹಪ್ಕೊಳ್ಳುತ್ತೆ. ಅದು ತುಂಬಾನೇ ಭಯಪಟ್ಬಿಟ್ಟಿರುತ್ತೆ. ಅಮ್ಮ, ಇಷ್ಟು ಭಯಂಕರವಾದ ಪಕ್ಷಿ ಇದು ಯಾವುದು? ಈ ಅಂಕಲ್ನ ನೋಡ್ತಿದ್ರೆ ಭಯ ಆಗ್ತಿದೆ. ಯಾಕೆ ಹಿಂಗ್ ಮಾತಾಡ್ತಿದ್ದಾರೆ ಇವರು? ನಿನ್ನಮ್ಮ ನಿನ್ ಜೊತೆ ಇದೀನಲ್ವಾ, ನೀನು ಭಯ ಪಡ್ಬಾರ್ದು ಆಯ್ತಾ? ಆ ಹದ್ದುಗೇನು ಅರ್ಥ ಆಗಕ್ ಮುಂಚೆನೆ ಮತ್ತೆ ಅಲ್ಲೇ ಇರುವ ಬೇರೆ ಮೊಟ್ಟೆಗಳಿಂದ ಎಲ್ಲ ಮಕ್ಕಳು ಆಚೆ ಬಂದ್ಬಿಡ್ತಾರೆ.
ಎರಡು ಪಾರಿವಾಳ ಮತ್ತೆ ಇನ್ನೊಂದು ಪಿಂಕಿಯ ಮಗು ಆಚೆ ಬರ್ತಿರೋದನ್ನ ನೋಡಿ ಹದ್ದಿಗೆ ತುಂಬಾನೇ ತಲೆ ಕೆಟ್ಟೋಗುತ್ತೆ.
ನಾನಿಲ್ಲಿ ಏನ್ ನೋಡ್ತಾ ಇದ್ದೀನಿ? ಒಂದು ಗುಬ್ಬಚ್ಚಿ ಪಾರಿವಾಳಕ್ಕೆ ಜನ್ಮ ಕೊಟ್ಟಿದ್ಯಾ? ಇದು ಹೇಗೆ ಸಾಧ್ಯ? ಏ ಪಕ್ಷಿ, ಏನಿದೆಲ್ಲ ನಾಟಕ? ನೀನೇನಾದ್ರೂ ಭೂತ ಹಕ್ಕಿನಾ? ನಿನಗಿಷ್ಟ ಬಂದಂಗೆ ಮಕ್ಕಳಾಗಿದ್ಯಲ್ಲ.
ಹದ್ದಣ್ಣ, ಇದೇನೋ ನಾಟಕ ಅಲ್ಲ. ಇವರೆಲ್ಲರೂ ನನ್ನ ಮಕ್ಕಳು. ನನ್ನ ಮಕ್ಕಳನ್ನು ಕಾಪಾಡೋದಕ್ಕೆ ನಾನು ಏನಾದ್ರೂ ಮಾಡ್ತೀನಿ, ಅರ್ಥ ಆಯ್ತಾ? ನೀನ್ ಬೇಕಾದ್ರೆ ನನ್ನ ಪ್ರಾಣ ತಗೋ, ದಯವಿಟ್ಟು ನನ್ನ ಮಕ್ಕಳನ್ನ ಬಿಟ್ಬಿಡು.
ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ? ಇವೆರಡು ಮಕ್ಕಳಂತೂ ನಿನ್ನದೇ, ಆದರೆ ಈ ಯಾವ ಪಾರಿವಾಳ ಮಕ್ಕಳನ್ನ ಕದ್ದು ನಿನ್ನ ಮಕ್ಕಳಂತ ಹೇಳ್ತಾ ಇದೀಯ ನೀನು? ನಿಜ ನಿಜ ಹೇಳು, ಇಲ್ಲ ಅಂದ್ರೆ ಮೊದಲು ನಿನ್ನ ಮಕ್ಕಳನ್ನೇ ಹೊಡೆದು ಹೊಡೆದು ತಿಂದು ನನ್ನ ಹಸಿವನ್ನ ನೀಗಿಸ್ಕೊಳ್ತೀನಿ.
ನೋಡಿ ಹದ್ದಣ್ಣ, ನೀವ್ ಇಲ್ಲಿಂದ ಹೋಗ್ತಿರೋ ಇಲ್ವೋ? ಇಲ್ಲ ಅಂದ್ರೆ ನಾನು ಕಿರ್ಚಿ ಕಾಡಿನ ಎಲ್ಲ ಪಕ್ಷಿಗಳನ್ನ ಕರಿತೀನಿ. ಆಮೇಲೆ ನಿಮ್ಗೆ ಕಷ್ಟ ಆಗುತ್ತೆ ನೋಡಿ. ನೋಡಿ, ನೀವು ತಾಕತ್ವರರಂತ ಗೊತ್ತು, ಆದ್ರೆ ಎಲ್ಲರೂ ಒಗ್ಗಟ್ಟಾಗಿ ಬಂದ್ರೆ ನಿಮ್ ಕೈಲಿ ಏನು ಮಾಡಕ್ಕಾಗೋದಿಲ್ಲ. ಈ ಪಾರಿವಾಳ ಮಕ್ಕಳನ್ನ ನಿಜ ಏನು ಅಂತ ತಿಳ್ಕೊಬೇಕಲ್ವಾ? ಅದೇನಂತ ನಾನ್ ಹೇಳ್ತೀನಿ. ಈ ಮೂರು ಮೊಟ್ಟೆ ನನ್ನ ಸ್ನೇಹಿತೆಯಾದ ಮೀನು ಪಾರಿವಾಳಂದು. ಮಳೆಯಲ್ಲಿ ದುರ್ಘಟನೆಯ ನಂತರ ಅವಳು ಸತ್ತೋದ್ಲು. ಈಗ ನಾನೇ ಇವರ ತಾಯಿ. ನಾನು ಇವ್ರನ್ನ ನೋಡ್ಕೋತೀನಿ ಅಂತ ನನ್ನ ಸ್ನೇಹಿತೆಗೆ ಪ್ರಮಾಣ ಮಾಡಿದೀನಿ. ಈ ಇಬ್ಬರು ಮಕ್ಕಳು ಹೆಂಗ್ ನನ್ ಮಕ್ಕಳು, ಅದೇ ತರ ಇವ್ರ ಮೂವರು ಕೂಡ ಇನ್ಮೇಲೆ ನನ್ ಮಕ್ಳೇ. ಪಿಂಕಿ ಪಕ್ಷಿಯ ಮಾತು ಕೇಳಿದ ತಕ್ಷಣ ಹದ್ದು ಜೋರಾಗಿ ನಗತ್ತೆ.
<laughs> ಅರೇ ಮೂರ್ಖ ಪಕ್ಷಿ, ಸಂಕಷ್ಟದಲ್ಲೇ ನಿನ್ನ ಮತ್ತೆ ನಿನ್ನ ಮಕ್ಕಳ ಪ್ರಾಣ ಕಾಪಾಡು. ಒಳ್ಳೇದ್ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಈ ರೀತಿ ಏನಲ್ವಲ್ಲ, ಒಳ್ಳೆ ಮಾಡೋದ್ರ ನೆಪದಲ್ಲಿ ನಿನ್ನ ಮಕ್ಕಳೆಲ್ಲ ನನ್ನ ಬೇಟೆ ಆಗ್ಬಾರ್ದಲ್ಲ. ಆಯ್ತು ಬಿಡು, ಹೋಗ್ಲಿ. ನಾನಿಗೊಂದು ಆಫರ್ ಕೊಡ್ತೀನಿ. ನೀನು ಈ ಪಾರಿವಾಳ ಮಕ್ಕಳನ್ನ ನನಗೆ ಕೊಡು, ಅದ್ರ ಬದಲಾಗಿ ನಿನ್ನ ಮತ್ತೆ ನಿನ್ನ ಮಕ್ಕಳ ಪ್ರಾಣ ಕಾಪಾಡ್ಕೊಂಡು ಇಲ್ಲಿಂದ ಹೋಗು. ನೀ ನನ್ನ ದಾರಿಗೆ ಬರಬೇಡ, ನಾನು ನಿನ್ನ ದಾರಿಗೆ ಬರೋದಿಲ್ಲ. ಹೇಳು, ಒಪ್ಪಿಗೆನಾ? ಇಲ್ಲ ಅಂದ್ರೆ ನಾನು ನಿನ್ನ ಮಕ್ಕಳನ್ನ ಏನ್ ಮಾಡ್ತೀನಿ ಅಂತ ಗೊತ್ತಲ್ವಾ?
ನಾನ್ ಹೇಳ್ದೆ ಅಲ್ವಾ ಹದ್ದು, ನಿನಗೆ ಅರ್ಥ ಆಗ್ತಿದ್ಯಾ ಇಲ್ವಾ? ನನ್ನ ಐದು ಮಕ್ಕಳು ನನಗೆ ಪ್ರಾಣ. ನನ್ನ ಎರಡು ಮಕ್ಕಳ ಜೀವನವನ್ನು ಕಾಪಾಡ್ಕೊಳ್ಳೋದಕ್ಕೆ ನಾನು ಈ ಐದು ಮಕ್ಕಳ ಪ್ರಾಣ ಕೊಟ್ಬಿಡ್ತೀನಿ ಅಂತ ನೀನು ಹೆಂಗ್ ಯೋಚನೆ ಮಾಡ್ತಿದ್ಯಾ?
ಹಾಗಾದ್ರೆ ಆಯ್ತು, ಒಪ್ಪಂದ ಇಲ್ಲ ಅಂದ್ರೆ ಸಾಯೋದಕ್ಕೆ ತಯಾರಾಗಿರೋ.
ಹದ್ದಿನ ಮುಖದಲ್ಲಿ ಕೋಪವನ್ನು ನೋಡಿ ಇವಾಗ ಯಾವುದೋ ಒಂದು ದುರ್ಘಟನೆ ನಡಿಲಿಕ್ಕಿದೆ ಅಂತ ಅದು ಕಿರ್ಚಿ ಎಲ್ಲ ಪಕ್ಷಿಗಳನ್ನ ಕರಿಬೇಕು ಅಂತ ಅನ್ಕೊಳತ್ತೆ. ಆದ್ರೆ ಭಯದ ಕಾರಣದಿಂದ ಅದರ ಬಾಯಿಂದ ಒಂದ್ ಮಾತು ಆಚೆ ಬಂದಿಲ್ಲ. ಅದರ ಇಬ್ಬರ ಮಕ್ಕಳನ್ನು ಅದು ಗಟ್ಟಿಯಾಗಿ ಹಪ್ಕೊಂಡು ಅದು ಕೂಡ ಅದರ ಕಣ್ಗಳನ್ನು ಮುಚ್ಕೊಳತ್ತೆ. ಆಗ ಕಾಡಿನ ಎಲ್ಲಾ ಪಕ್ಷಿಗಳು ಒಟ್ಟಿಗೆ ಬಂದು ಹದ್ದಿನ ಮೇಲೆ ಅಟ್ಯಾಕ್ ಮಾಡ್ತವೆ. ಅದರ ಬಾಯಿಗಳಿಂದ ಚುಚ್ಚಿ ಚುಚ್ಚಿ ಅದನ್ನ ಗಾಯ ಮಾಡ್ಬಿಡ್ತವೆ. ಸಡನ್ ಆಗಿ ಹೀಗಾಗಿದ ತಕ್ಷಣ ಹದ್ದಿಗೆ ಏನಾಯ್ತೋ ಅರ್ಥ ಆಗಿಲ್ಲ. ಭಯ ಪಟ್ಕೊಂಡು ಅಲ್ಲಿಂದ ಅದು ಓಡೋಗ್ಬಿಡತ್ತೆ.
ಅರೆ ತಂಗ್ಯವ್ವ, ಒಳ್ಳೇದಾಯ್ತು. ನಾನು ಈ ಹದ್ದು ನಿನ್ನಿಂದ ಬರೋವಾಗ ನಾನು ನನ್ನ ಕಣ್ಣಿಂದ ನೋಡಿದ್ದು. ನಾನಾಗ್ಲೇ ಅರ್ಥ ಮಾಡ್ಕೊಂಡಿದ್ದೆ, ಈ ದುಷ್ಟ ಏನೋ ಕೆಟ್ಟ ಯೋಜನೆ ಮಾಡಿರ್ತಾನೆ ಅಂತ. ಹಾಗಾಗಿ ಸಮಯ ಇರುವಾಗ್ಲೇ ನಾನೆಲ್ಲ ಪಕ್ಷಿನ ತಗೊಂಡು ನಿನ್ನ ಗುಡಿಸಲಿಗೆ ಬಂದೆ. ಈಗ ನಿನ್ನ ಎದುರುಗೊಳ್ಳೋ ಯಾವುದೇ ಅವಶ್ಯಕತೆ ಇಲ್ಲ. ನಿನ್ನ ಮಕ್ಕಳು ಈಗ ಸಂಪೂರ್ಣ ಸುರಕ್ಷಿತವಾಗಿದ್ದಾರೆ.
ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ. ಆದ್ರೆ ನನ್ನ ಗಂಡ ಮೋನು ಬೇಟೆಗಾರನ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ನನ್ಗೂ ಅವನ್ನ ಕಾಪಾಡ್ಬೇಕು. ಅವರಿಲ್ಲ ಅಂದ್ರೆ ನಾನು ಹೆಂಗ್ ಬದುಕೋದು? ಅವ್ರನ್ನ ದಯವಿಟ್ಟು ಕಾಪಾಡಿ. ಪಕ್ಷಿ ಅಳ್ತಾ ಇರತ್ತೆ. ಅದೇ ಸಮಯದಲ್ಲಿ ಅದರ ಮುಂದ್ಗಡೆ ಮೋನು ಬಂದು ನಿಂತ್ಕೋತಾನೆ.
ಪಿಂಕಿ, ನಾನು ವಾಪಸ್ ಬಂದಿದ್ದೀನಿ. ನೀನು ಹೆದರ್ಕೋಬೇಡ, ನಾನು ಸಂಪೂರ್ಣ ಸರಿಯಾಗಿದ್ದೀನಿ. ಈ ಬೇಟೆಗಾರ ನೀರು ಕುಡಿಯೋದಕ್ಕೆ ನದಿ ಹತ್ರ ಹೋಗಿದ್ದ, ಮತ್ತೆ ಹದ್ದು ನಿನ್ನ ಹಿಂದೆ ಇಲ್ಲಿಗೆ ಬಂದಿತ್ತು. ಅದೇ ಸಮಯದಲ್ಲಿ ಒಂದು ಹುಲಿ ನನ್ನ ಜಾಲವನ್ನು ಕಚ್ಬಿಡ್ತು. ಮತ್ತೆ ನಾನು ವಾಪಸ್ ನನ್ನ ಮನೆಗೆ ಬಂದ್ಬಿಟ್ಟೆ.
ಅವರ ಗಂಡ ವಾಪಸ್ ಬಂದಿರೋದನ್ನ ನೋಡಿ ಪಕ್ಷಿ ಸಂತೋಷ ಪಡುತ್ತೆ. ಕಾಡಿನ ಪಕ್ಷಿಗಳಿಗೆ ಮತ್ತೆ ಆ ದೇವರಿಗೆ ಅವಳು ಧನ್ಯವಾದಗಳನ್ನ ಹೇಳ್ಕೊತಾಳೆ. ಪಿಂಕಿ ಮತ್ತೆ ಮೋನು ಇಬ್ರು ಸೇರ್ಕೊಂಡು ಅವರ 5 ಮಕ್ಕಳನ್ನು ತುಂಬಾನೇ ಚೆನ್ನಾಗಿ ನೋಡ್ಕೋತಾರೆ. ಪಿಂಕಿ ಮತ್ತೆ ಮೋನುಗೆ ನಡೆದಿದ್ದನ್ನು ನೋಡಿ ಒಂದು ವಿಷಯ ಮಾತ್ರ ನಿಜ ಅಂತ ನಾವು ತಿಳ್ಕೋಬೇಕು. ಒಳ್ಳೆತನ ಮತ್ತೆ ಪರೋಪಕಾರ ಯಾವಾಗ್ಲೂ ವೇಸ್ಟ್ ಆಗೋದಿಲ್ಲ. ನಾವೊಬ್ಬರಿಗೆ ಸಹಾಯ ಮಾಡಿದ್ರೆ ಯಾವುದೋ ಒಂದು ರೂಪದಲ್ಲಿ ನಮ್ಗೂ ಕೂಡ ಖಂಡಿತ ಸಹಾಯ ಮಾಡೋರು ಇರ್ತಾರೆ.